ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಪತಂಜಲಿ ಯೋಗ ಸೂತ್ರಗಳನ್ನು ನಾವು ತಿಳ್ಕೊಳ್ತಾ ಇದ್ದೀವಿ. ಪತಂಜಲಿ ಯೋಗ ಸೂತ್ರಗಳು ಸಾಧನೆಯ ಬೀಜಗಳು. ಅಲ್ಲಿ ಅವಸರ ಆಗಲಿ ಅಥವಾ ಗಡಬಡಿ ಅಥವಾ ಭಾವುಕತೆ ಇದು ಯಾವುದಕ್ಕೂ ಕೂಡ ಅವಕಾಶ ಕೊಟ್ಟಿಲ್ಲ. ಕೆಲವು ತತ್ವಜ್ಞಾನಿಗಳು ಅವರನ್ನು ವಿಜ್ಞಾನಿ ಅಂತ ತಿಳ್ಕೊಂಡು ಹೇಳ್ತಾರೆ. ಅಂದರೆ ಆಧ್ಯಾತ್ಮಿಕ ವಿಜ್ಞಾನಿ, ಸ್ಪಿರಿಚುವಲ್ ಸೈಂಟಿಸ್ಟ್ ಅನ್ನುವ ಲೆಕ್ಕದಲ್ಲಿ ಹೇಳ್ತಾರೆ. ಅಷ್ಟು ಅದ್ಭುತವಾದ ಸೂತ್ರಗಳನ್ನು ಕೊಡ್ತಾರೆ. ಇಲ್ಲಿ ಇಪ್ಪತ್ತನೆಯ ಸೂತ್ರದಲ್ಲಿ ಅವ್ರು ಹೇಳ್ತಾರೆ, ಶ್ರದ್ಧಾ, ವೀರ್ಯ, ಸ್ಮೃತಿ, ಸಮಾಧಿ, ಪ್ರಜ್ಞಾಪೂರ್ವಕ ಇತರೇಷಾಂ. ಅಂದರೆ ಪ್ರಕೃತಿ ಮತ್ತು ವಿದೇಹ ಭಾವ, ಪ್ರಕೃತಿ ಲಯ ಭಾವ ಮತ್ತು ವಿದೇಹ ಭಾವ ಇದ್ದಾಗ ಅಸಂಪ್ರಜ್ಞಾತ ಸಮಾಧಿ ಅಂತ ಕರೀತಾರೆ. ಇಲ್ಲಿ ಶ್ರದ್ಧಾ, ವೀರ್ಯ, ಸ್ಮೃತಿ ಮತ್ತು ಸಮಾಧಿ ಭಾಳಷ್ಟು ಜನರಿಗೆ ಪ್ರಜ್ಞಾಪೂರ್ವಕವಾಗಿ ಆಗಬೇಕು. ಕೆಲವು ಸಾರಿ ಅದು ಅದೃಷ್ಟವಶಾತ್ ಕೂಡ ಆಗುತ್ತೆ ಅಂತ ಹೇಳ್ತಾರೆ. ಇತರೇಷಾಂ, ಬೇರೆ ಸಂದರ್ಭಗಳಲ್ಲಿ, ಬೇರೆಯವರಲ್ಲಿ. ಇದು ಶ್ರದ್ಧಾ ಅಂತಂದ್ರೆ ಗೊತ್ತು ನಿಮಗೆಲ್ಲ, ಭಕ್ತಿ ಹುಟ್ಟುವಂಥದ್ದು ಶ್ರದ್ಧೆ. ನಮ್ಮಲ್ಲಿ ಶರಣರಲ್ಲಿ ಮೊಟ್ಟ ಮೊದಲನೇ ಭಕ್ತಿಯ ಲಕ್ಷಣವನ್ನು ಹೇಳ್ತಾರೆ ಶ್ರದ್ಧೆ. ಶ್ರದ್ಧಾಭಕ್ತಿ, ನಿಷ್ಠಾಭಕ್ತಿ. ಅದು ಸ್ಥಳದಿಂದ ಸ್ಥಳಕ್ಕೆ ಭಕ್ತಿ ವಿಕಾಸ ಹಾಕುವಂತ ಹಾಕುವಂತ ಹೋಗುತ್ತೆ. ಶ್ರದ್ಧೆ ಅನ್ನುವಂಥದ್ದು ಪ್ರಜ್ಞಾಪೂರ್ವಕವಾಗಿ ಬರುತ್ತೆ, ಬರಬೇಕು. ಎರಡನೇದು ವೀರ್ಯ. ವೀರ್ಯ ಅಂದರೆ ಶುದ್ಧ ಶಕ್ತಿ, ಸಾತ್ವಿಕ ಶಕ್ತಿ, ಬಲ, ಎಲ್ಲದಕ್ಕೂ ಕೂಡಿ ವೀರ್ಯ ಅಂತ ಕರೀತಾರೆ. ಬಲ, ಶಕ್ತಿ, ಆಮೇಲಿಂದ ಉನ್ನತವಾದಂತಹ ಮನಸ್ಸು, ಇವೆಲ್ಲದೂ ವೀರ್ಯದಲ್ಲಿ ಸಂಬಂಧ ಸಮನ್ವಯ ಆಗುತ್ತೆ. ಸ್ಮೃತಿ, ಸ್ಮೃತಿ ಅಂತಂದರೆ ಒಳ್ಳೆಯ ಭಾವನೆಗಳು. ಅಂದರೆ ಕೆಲವರಿಗೆ ಏನಪ್ಪ ಅಂತಂದರೆ ಅವರು ಏನಾದರೂ ಪ್ರಯತ್ನ ಮಾಡಿ ಕಲಿಯಕ್ಕೆ ಹೊರಟಾಗ ಮುಂಚೆನೇ ಕಲ್ತಿದ್ರೆ ನಾನು ಅಷ್ಟರ ಮಟ್ಟಿಗೆ ಸುಲಭವಾಗಿ ಬಂದ್ಬಿಡುತ್ತೆ ಅವ್ರಿಗೆ. ಅಲ್ಲಿ ಬಸವಣ್ಣವ್ರ ಬಗ್ಗೆ ಭೀಮಕವಿ ಹೇಳುವಾಗ ಅವರು ಈ ಛಂದಸ್ಸು, ವ್ಯಾಕರಣ, ಸಂಗೀತ, ಬರಹ, ವಾಚನ, ಬರೆಯೋದು, ಓದೋದು ಅದೆಲ್ಲ ಮರೆತ ಮಾತನ್ನು ನೆನೆಸಿಕೊಟ್ಟಂತೆ. ಅವರಿಗೆ ಹೊಸದಾಗಿ ಕಲಿಸೋದಲ್ಲ, ಮರೆತ ಮಾತನ್ನು ನೆನೆಸಿಕೊಟ್ಟಂತೆ ಅಂತ ಬರೀತಾನೆ. ಅಂದ್ರೆ ಅಷ್ಟು ಸುಲಭವಾಗಿ ಬರ್ತಾ ಇತ್ತು. ಅದು ಹೇಗೆ ಸಾಧ್ಯ ಆಯಿತು? ಸುಮಾರು ಎಂಟು ವರ್ಷದೊಳಗಡೆ ಎಷ್ಟೋ ವಿಷಯಗಳನ್ನು ಬಸವಣ್ಣ ಕಲ್ತ್ಬಿಟ್ಟಿದ್ರು. ಅಲ್ಲಮ ಪ್ರಭುಗಳು ಅಷ್ಟೇ, ಹದಿನೆಂಟು ವರ್ಷದ ಹುಡುಗ ಇರೋದ್ರೊಳಗೆ ವ್ಯಾಕರಣ, ಆಮೇಲಿಂದ ಸಂಗೀತ, ತಬ ಮದ್ದಳೆ ಬಾರಿಸೋದು ಅದೆಲ್ಲ ಹೇಗೆ ಬಂತು ಅವರಿಗೆ? ಅದು ಇವರು ಹೇಳೋದು, ಕೆಲವ್ರಿಗೆ ಕಷ್ಟಪಟ್ಟು ಪ್ರಜ್ಞಾಪೂರ್ವಕವಾಗಿ ಕಲಿತಾರೆ ಯೋಗ ಮಾರ್ಗದಲ್ಲಿ. ಇತರೇಶಾಂ ಬೇರೆಯವರು ಅವರು ಪೂರ್ವಜನ್ಮದ ಸಂಸ್ಕಾರದ ಬಲದಿಂದ ಬಂದ್ಬಿಡುತ್ತೆ. ಇವೆಲ್ಲ ಶ್ರದ್ಧಾ, ವೀರ್ಯ, ಸ್ಮೃತಿ ಮತ್ತು ಸಮಾಧಿ. ಪೂರ್ವಜನ್ಮದ ಸಂಸ್ಕಾರ ಇತರೇಶಾಂ ಬೇರೆ ಯೋಗಿಗಳಲ್ಲಿ, ಅಂದರೆ ಯಾರು ಈ ಜನ್ಮದಲ್ಲಿ ಸಾಧನೆ ಮಾಡಿರ್ತಾರೆ, ಸಾಧನೆ ಮಾಡಿ ಪರಿಪೂರ್ಣ ಆಗಿರಲ್ಲ, ಪರಿಪೂರ್ಣ ಆದಮೇಲೂ ಕೂಡ ಹುಟ್ಟಿ ಬರ್ಬೋದು ಜಗತ್ತಿನ ಉದ್ಧಾರಕ್ಕಾಗಿ, ಆಮೇಲಿಂದ ಇತರೆ ಜೀವಿಗಳಿಗೆ, ಅಂದರೆ ಇತರೆ ಮನುಷ್ಯರಿಗೆ ಮಾರ್ಗದರ್ಶನ ಮಾಡುವುದಕ್ಕಾಗಿ ಗುರುವಾಗಿ, ಪ್ರವಾದಿಯಾಗಿ ಅವರು ಹುಟ್ಟಿ ಬರ್ಬೋದು. ಅವರು ಈ ಜನ್ಮದಲ್ಲಿ ಅಸಂಪ್ರಜ್ಞಾತ ಸಮಾಧಿಯನ್ನು ಸಾಧಿಸಿದವರು ಅಥವಾ ಸಂಪ್ರಜ್ಞಾತ ಸಮಾಧಿಯನ್ನು ಸಾಧಿಸಿದವರು, ಏಕಾಗ್ರತೆಯನ್ನು ಸಾಧಿಸಿದವರು ಮುಂದಿನ ಜನ್ಮಕ್ಕೆ ಹುಟ್ಟುತ್ತಾನೆ ಅವರು ಬಹಳ ಶ್ರೇಷ್ಠವಾದ ಕುಟುಂಬಗಳಲ್ಲಿ ಮತ್ತು ಯೋಗ ಮಾರ್ಗವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥ ತಾಯಿ ತಂದೆಗಳಲ್ಲಿ ಅನುಕೂಲಕರ ಪ್ರಸಂಗಗಳಲ್ಲಿ ಹುಟ್ಟಿ ಬರ್ತಾರೆ. ನಿಜ ಅದು. ಯಾಕಂದರೆ ವಿಜ್ಞಾನಿಗಳನ್ನು ನಾವು ನೋಡ್ತೀವಿ, ಅವರು ಪೂರ್ವಜನ್ಮ ಪುನರ್ಜನ್ಮ ಒಪ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ಅತ್ಯಂತ ಕಠಿಣ ಪ್ರಸಂಗಗಳಲ್ಲಿ ಏನೂ ಓದಲಾರ್ದೇನೆ ಹೆಚ್ಚು. ಈ ಎಲೆಕ್ಟ್ರಿಸಿಟಿ ಕಂಡುಹಿಡಿದಂಥ ಮೈಕೆಲ್ ಫ್ಯಾರಡೆ ಅವನೇನು ಬಹಳ ಓದಿರಲಿಲ್ಲ, ಪುಸ್ತಕಾಲಯದಲ್ಲಿ ಕೆಲಸ ಮಾಡ್ತಿದ್ದ, ಪುಸ್ತಕ ಬೈಂಡ್ ಮಾಡಿದ್ರು ಪ್ರೆಸ್ಸಲ್ಲಿ, ಪುಸ್ತಕಾಲಯನೂ ಅಲ್ಲ, ಪುಸ್ತಕ ಮುದ್ರಣಾಲಯ.
ಅಲ್ಲಿ ಬೈಂಡಿಂಗ್ ಕೆಲಸ ಅವನು. ಬೈಂಡಿಂಗ್ ಬಂದಂತಹ ಬೈಂಡ್ ಮಾಡ್ಲಿಕ್ಕೆ ಬಂದಂತಹ ಪುಸ್ತಕಗಳನ್ನು ಓದ್ತಿದ್ದ ಅವನು. ಓದಿ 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 ಒಬ್ಬ ಶ್ರೇಷ್ಠ ವಿಜ್ಞಾನಿಯಾದ ಮೈಕೆಲ್ ಫ್ಯಾರಡೆ. ಅಂದರೆ ಅವನು ಈ ಹಿಂದಿನ ಜನ್ಮದಲ್ಲಿ ಓದಿರಲಿಲ್ಲ ಅಂತಲ್ಲ, ಖಂಡಿತ ಓದಿದ್ದ. ಆ ಇಷ್ಟೇ ವಿಜ್ಞಾನಿಗಳು ಅಂತರ್ಮುಖಿಗಳಾಗೋದಿಲ್ಲ. ಆದರೆ ಯೋಗ ಮಾರ್ಗದಲ್ಲಿರ್ತಕ್ಕಂಥವರು ಅಂತರ್ಮುಖಿಗಳಾಗಿ ಮತ್ತು ಪರಿಗ್ರಹ, ಅಪರಿಗ್ರಹ, ಪರಿಗ್ರಹ ಅಲ್ಲ ಅಪರಿಗ್ರಹ ಅಂತ ಒಂದು ತತ್ವ ಬರುತ್ತೆ. ಅಪರಿಗ್ರಹ ತತ್ವವನ್ನು ಸಾಧಿಸಿದಾಗ, ಅಂದರೆ ನನ್ನದೇನೂ ಇಲ್ಲ ಈ ಜಗತ್ತಿನಲ್ಲಿ, ಎಲ್ಲವೂ ಪರಮಾತ್ಮನದು ಅನ್ನುವ ಭಾವದಲ್ಲಿ ತ್ಯಾಗಿಯಾಗಿ ಅವನು ಹೊರಟಾಗ ಸ್ವಾಭಾವಿಕವಾಗಿ ಜಾತಿ ಸ್ಮರತ್ವ ಉಂಟಾಗತ್ತೆ ಅಂತ ಹೇಳಿ. ಜಾತಿ ಸ್ಮರತ್ವ ಅಂದರೆ ಇಲ್ಲಿ ಹುಟ್ಟಿನ ಜಾತಿ ಅಲ್ಲ, ಹುಟ್ಟೋದಕ್ಕೆ ಮುನ್ನ ಇದ್ದಂತಹ ಪರಿಸ್ಥಿತಿ, ಯಾವ ಜನ್ಮದಲ್ಲಿದ್ದೆ, ಏನು ಸಾಧನೆ ಮಾಡ್ತಾ ಇದ್ದೆ, ಇದು ಗೊತ್ತಾಗತ್ತೆ. ಭಾರತೀಯರು ಯೋಗ ಮಾರ್ಗದಲ್ಲಿರ್ತಕ್ಕಂಥವರೆಲ್ಲರೂ ಕೂಡ, ಬರೀ ಯೋಗ ಮಾರ್ಗದವ್ರು ಇದ್ದವರು ಅಷ್ಟೇ ಅಲ್ಲ, ಶರಣರು, ಸಂತರು, ಮಹಾತ್ಮರು, ಸಿದ್ಧಪುರುಷರು, ಪ್ರವಾದಿಗಳೆಲ್ಲರೂ ಕೂಡ ತಮ್ಮ ಪೂರ್ವಜನ್ಮಗಳನ್ನು ಹೇಳಿದ್ದಾರೆ. ಪೂರ್ವಜನ್ಮ ಪುನರ್ಜನ್ಮವನ್ನು ಒಪ್ತಾರೆ. ಈಗ ಅರೆಬರೆ ಈ ವಿಚಾರವಾದಿಗಳು ಅಂತ ಕರೆಯೋಣ ಅವ್ರನ್ನ, ಅರೆಬರೆ, ಸಂಪೂರ್ಣ ಅಲ್ಲ. ಅವ್ರು ಯೋಗ ಮಾರ್ಗದಲ್ಲೂ ಇಲ್ಲ. ಅವ್ರ ಜೀವನ ಒಳಗೊಂದು ಹೊರಗೊಂದು ಇರ್ತದೆ. ಇಂಥವರು ಪೂರ್ವಜನ್ಮ ಒಪ್ಪಲ್ಲ, ಪುನರ್ಜನ್ಮ ಒಪ್ಪಲ್ಲ, ಏನೂ ಒಪ್ಪಲ್ಲ. ಆದರೆ ಯಾರು ಪರಿಪೂರ್ಣತೆಯನ್ನು ಸಾಧಿಸಿದಾರೋ ಅವರು ಪೂರ್ವಜನ್ಮವನ್ನು ಒಪ್ತಾರೆ. ಅದನ್ನೇ ಇಪ್ಪತ್ತನೇ ಸೂತ್ರದಲ್ಲಿ ಅವರು ಹೇಳ್ತಾ ಇರೋದು, ಶ್ರದ್ಧಾ, ವೀರ್ಯ, ಸ್ಮೃತಿ, ಸಮಾಧಿ, ಪ್ರಜ್ಞಾಪೂರ್ವಕಂ. ಇಲ್ಲಿ ಪ್ರಜ್ಞಾಪೂರ್ವಕಂ ಅನ್ನೋದಕ್ಕೆ ಬೇರೆ ಬೇರೆ ಅರ್ಥವನ್ನು ಬರೆದಿದ್ದಾರೆ. ಪ್ರಜ್ಞೆ ಅನ್ನೋದನ್ನು ಕೂಡ ಒಂದು ಬೇರೆ ಮಾಡಿ ಪೂರ್ವಕ ಅನ್ನೋದನ್ನು ಬಿಡಿಸಿದ್ದಾರೆ. ಇಲ್ಲ, ಪ್ರಜ್ಞಾಪೂರ್ವಕ ಅನ್ನುವಂಥದ್ದು ಪ್ರಾಯಶಃ ಸಾಮಾ ಹೆಚ್ಚಾಗಿ ಪ್ರಜ್ಞಾಪೂರ್ವಕವಾಗಿ ಸಾಧಿಸ್ತಾರೆ ಎಲ್ಲರೂ ಕೂಡ. ಎಲ್ಲರೂ ಪ್ರಜ್ಞಾಪೂರ್ವಕವಾಗಿ ಸಾಧಿಸ್ತಾರೆ. ಐದು ವರ್ಷದ ಹುಡುಗ ಇದ್ರೂ ಕೂಡ, ಆರು ವರ್ಷದ ಹುಡುಗ ಇದೆ. ಈಗ ಸಂಗೀತ ಕೆಲವರು ಕಲಿಯುವಾಗ ನಾಲ್ಕು ಐದು ವರ್ಷಕ್ಕೆ ಸಂಗೀತ ಶುರು ಮಾಡಿರೋರು ಉಂಟು. ಅವರು ಬಹಳ ದೊಡ್ಡ ವಿದ್ವಾಂಸರಾಗಿ ಬೆಳೆದಿರೋದು ಉಂಟು. ಅದನ್ನು ನಾವು ಅಧ್ಯಯನ ಮಾಡಿದಾಗ ಅದು ಹಿಂದಿನ ಜನ್ಮದ ಸಾಧನೆಯ ಫಲ, ಅದರಲ್ಲೇನು ಸಂಶಯ ಇಲ್ಲ. ಆದರೂ ಕೂಡ ಹೆಚ್ಚಾಗಿ ತೊಂಬತ್ತೊಂಬತ್ತು ಭಾಗ ಅಥವಾ ಒಂಬೈನೂರ ತೊಂಬತ್ತೊಂಬತ್ತು ಭಾಗ ಜನ ಶರಣರು, ಪ್ರವಾದಿಗಳು, ಯೋಗ ಮಾರ್ಗದಲ್ಲಿರ್ತಕ್ಕಂಥವರೆಲ್ಲರೂ ಪ್ರಜ್ಞಾಪೂರ್ವಕವಾಗಿ ಸಾಧಿಸ್ತಾರೆ. ಇತರೇಶಾಂ ವಿಶೇಷ ಪ್ರಸಂಗಗಳಲ್ಲಿ ಅವರು ಹುಟ್ಟುತ್ತಾನೆ ಅಥವಾ ಏನು ಪ್ರಯತ್ನಪೂರ್ವಕವಾಗಿ, ತುಂಬ ಪ್ರಯತ್ನ ಮಾಡಲಾರದೆ ಅಪ್ರಯತ್ನಪೂರ್ವಕವಾಗಿ ಅಥವಾ ಅಪ್ರಜ್ಞಾಪೂರ್ವಕವಾಗಿಯೂ ಬರಬಹುದು, ಅವನಿಗೆ ಸಿದ್ಧಿಗಳು ಬರಬಹುದು. ಆದರೆ ಅಂತಹ ಸಿದ್ಧಿ ಬಂದವರು ಯಾರು ಈ ಜನ್ಮದಲ್ಲಿ ಕಷ್ಟಪಟ್ಟಿರಲ್ವೋ ಅವರು ಸಾಮಾನ್ಯವಾಗಿ ಯೋಗ ಭ್ರಷ್ಟರಾಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಅಂದರೆ ಅವರು ನಾನು ಸಿದ್ಧಪುರುಷ, ನಾನು ಅವತಾರಿ, ನಾನೇನೋ ವಿಶೇಷ ಮಾಡ್ತೀನಿ ಅಂತ ಹೋಗಿ ಯೋಗ ಮಾರ್ಗವನ್ನೇ ಕಳ್ಕೊಳ್ಳೋ ಸಾಧ್ಯತೆ ಇರ್ತದೆ. ಇದು ಒಂದು ಸುಮಾರು ಹದಿಮೂರು ಹದಿನಾಲ್ಕು ವರ್ಷದ ಹಿಂದೆ ನಿತ್ಯಾನಂದ ಸ್ವಾಮಿ ಘಟನೆ ನಿಮಗೆಲ್ಲ ಗೊತ್ತು. ಸ್ವಾಮಿ ನಿತ್ಯಾನಂದ ಅವನು ಐದು ವರ್ಷದ ಬಾಲಕ ಇದ್ದಾಗಲೇ ಅವನು ಹೋಗಿ ಧ್ಯಾನಕ್ಕೆ ಕೂತ್ಕೊಂತಿದ್ದ ಅಂತ ಕೇಳಿದ್ವಿ ನಾವು ಮುಂಚೆ. ಈ ಥರ ಎಲ್ಲ ಅನಾಹುತ ಆಗಕ್ಕೆ ಮುಂಚೆ ಐದು ವರ್ಷದ ಬಾಲಕ ಇದ್ದಾಗಲೇ ಅವನು ಸಾಧಕ ಆಗಿದ್ದ ಅಂತ ಕೇಳ್ತೀವಿ. ಸಾಯಿಬಾಬಾ ಒಬ್ಬ ದನ ಕಾಯಕ್ಕೆ ಹೋಗ್ತಾ ಇದ್ದ, ಸತ್ಯ ಸಾಯಿಬಾಬಾ, ಅವನು ಮುಂದೆ ಸಿದ್ಧಪುರುಷನಾಗುವ ಲಕ್ಷಣಗಳು ಅವಾಗಲೇ ತೋರ್ತಾ ಇದ್ವು ಅಂತೆಲ್ಲ ಕೇಳ್ತೀವಿ. ಇವರುಗಳು ಹಿಂದಿನ ಜನ್ಮದಲ್ಲಿ ಸಾಧನೆ ಮಾಡದೇ ಇದ್ದಿದ್ರೆ ಅವರು ಇದು ಅಷ್ಟು ಸಣ್ಣ ವಯಸ್ಸಿಗೆ ಏನೂ ಸಾಧ್ಯ ಆಗ್ತಿರ್ಲಿಲ್ಲ. ಅವ್ರು ಖಂಡಿತ ಸಾಧಕರೇ ಅವರು. ಆದರೆ ಅಲ್ಲಿ ಏನು ತಪ್ಪಾಯಿತು ಅಂದರೆ, ಪರಮಾತ್ಮನ ಬಗ್ಗೆ ಶ್ರದ್ಧೆ ಹೇಳ್ತಾರೆ ಅವ್ರ ಮಾತಿನಲ್ಲಿ. ಮಾತಿನಲ್ಲಿ ಪರಮಾತ್ಮನ ಕೃಪೆ, ಪರಮಾತ್ಮನ ಅನುಗ್ರಹ ಅಂತ ಎಲ್ಲ ಹೇಳಿದ್ರು ಕೂಡ ಅವ್ರ ಒಳಗಡೆ ಏನೋ ಬೇರೆ ಥರ ತುಂಬಿಕೊಂಡಿರುತ್ತೆ. ನಾನೇ ಎಲ್ಲ, ನಾನು ಅವತಾರ ಪುರುಷ, ನಾನು ಮುಂದೆ ಅವತಾರ, ಹಿಂದಿನ ಜನ್ಮದಲ್ಲಿ ಅವತಾರಿಯಾಗಿದ್ದೆ, ಈಗಲೂ ಅವತಾರಿಯಾಗಿದ್ದೀನಿ, ಮುಂದಕ್ಕೂ ಅವತಾರಿ, ನನಗೆ ನಾನು ಇಚ್ಛಾಮರಣ ಸಿದ್ಧ, ಇವೆಲ್ಲ ಅಹಮಿಕೆಗಳು ಬಂದ್ಬಿಡ್ತವೆ. ಆವಾಗ ಅವರು ಬೇರೆಯದಕ್ಕೆ ದಾಸರಾಗ್ಬಿಡ್ತಾರೆ. ಹಣ, ಅಧಿಕಾರ, ಶಿಷ್ಯರ ವರ್ಗ, ಭಕ್ತವರ್ಗ, ಇದು ಇದರ ಒಂದು ಹೊಗಳಿಕೆಯ ಅಥವಾ ಸಿದ್ಧಿಗಳ ಒಂದು ಜಾಲದಲ್ಲಿ ಬಿದ್ದುಬಿಡ್ತಾರೆ ಅವರು. ಆವಾಗ ಅವರು ಯೋಗಭ್ರಷ್ಟರಾಗ್ತಾರೆ. ಯೋಗಭ್ರಷ್ಟರಾಗೋದು ಅಲ್ಲಿ ಭಗವದ್ಗೀತೆಯಲ್ಲಿ ಯೋಗಭ್ರಷ್ಟರನ್ನು ಬಳಸೋದು ಬೇರೆ. ಅವನು ಯೋಗಭ್ರಷ್ಟ ಒಳ್ಳೆಯ ಕುಟುಂಬದಲ್ಲಿ ಹುಟ್ಟುತ್ತಾನೆ, ಅವ್ರು ಯೋಗಭ್ರಷ್ಟರು ಅಂತ ಕರಿಬಾರ್ದು ಅವ್ರನ್ನ. ಬಹಳ ಜನ ವ್ಯಾಖ್ಯಾನ ಬರೆಯುವಾಗ ಹಿಂಗೆ ಬರೀತಾರೆ, ಹುಟ್ಟುತ್ತಾನೆ ಅವರು ಏನು ಯೋಗ ಅರ್ಥ ಮಾಡಿರ್ತಾರೆ ಅಂತ ಬಳಸಬೇಕು. ಯೋಗ ಅರ್ಧ ಆಗಿರುತ್ತೆ, ಸಂಪೂರ್ಣ ಸಮಾಧಿ ಸ್ಥಿತಿ ಗಳಿಸಿರಲ್ಲ, ಅಥವಾ ಗಳಿಸಿದ್ರೂ ಕೂಡ ಅವರು ಏನೋ ಒಂದು ವಿಶೇಷ ಸಾಧನೆ ಮಾಡಬೇಕು, ಜಗತ್ತಿಗೆ ಒಳ್ಳೇದು ಮಾಡಬೇಕು, ಉದ್ಧಾರ ಮಾಡಬೇಕು, ನಾನು ಶ್ರೀಮಂತ ಆಗಬೇಕು, ನಾನು ಅಂತಹದ್ದಾಗಬೇಕು ಇಂತಹದ್ದಾಗಬೇಕು ಅಂತ ಅವ್ರು ಬಯಸಿರ್ತಾರೆ. ಆ ವಾಸನೆಗೆ ಅನುಸಾರವಾಗಿ ಹುಟ್ಟಿ ಬರ್ತಾರೆ. ಹುಟ್ಟಿ ಬಂದಾಗ, ಹುಟ್ಟಿ ಬಂದ ಮೇಲೂ ಕೂಡ ಅವರಿಗೆ ಸುಲಭವಾಗಿ ಯೋಗ ಮಾರ್ಗ ಸಿದ್ಧಿಗಳು ಬಂದಾಗ ಆವಾಗ ಯೋಗ ಭ್ರಷ್ಟರಾಗ್ತಾರೆ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಹುಟ್ಟುತ್ತಾ ಯೋಗ ಭ್ರಷ್ಟರಲ್ಲ ಅವರು, ಯೋಗ ಭ್ರಷ್ಟರಂತ ಕರಿಬಾರ್ದು. ಮಧ್ಯದಲ್ಲಿ ಆ ಸಿದ್ಧಿಗಳ ಮಹಿಮೆಯಿಂದ ಅವರು ಯೋಗ ಭ್ರಷ್ಟರಾಗೋ ಸಾಧ್ಯತೆಗಳಿರುತ್ತೆ. ಆಗ ಅವರಿಂದ ಅವ್ರಿಗೂ ತೊಂದರೆ ಆಗತ್ತೆ, ಜೊತೆಗೆ ಅವರ ಅನುಯಾಯಿಗಳಿಗೆ, ಆಮೇಲೆ ಬೇರೆ ರೀತಿಯ ಏನು ಅವ್ರನ್ನ ನಂಬ್ಕೊಂಡಿರ್ತಾರೆ ಭಕ್ತರಿಗೆ, ಅವರಿಗೆಲ್ಲ ತೊಂದರೆಗಳು ಮತ್ತು ಸಂಶಯಗಳು ಉಂಟಾಗ್ತವೆ. ಇವು ಜಗತ್ತಿನಲ್ಲಿ ಬಹಳ ಸರಿಯಾಗಿದೆ. ಅದಕ್ಕೆ ನಾವು ತಿಳ್ಕೋಬೇಕು. ಇಲ್ಲಿ ಹೇಳೋದು ಪತಂಜಲಿಗಳು ಹೇಳೋ ಉದ್ದೇಶ ಏನಪ್ಪ ಅಂದರೆ, ಈ ಶ್ರದ್ಧಾ, ವೀರ್ಯ, ಸ್ಮೃತಿ, ಸಮಾಧಿ ಇವೆಲ್ಲ ಒಳ್ಳೆಯ ರೀತಿಯಲ್ಲಿ ಬರ್ತಾ ಇದೆ ಅಂದರೆ, ಯಾವ ಪ್ರಯತ್ನ ಇಲ್ಲದೆ ಬರ್ತಾ ಇದೆ ಅಂದರೆ, ಹೆಚ್ಚು ಸಂದರ್ಭಗಳಲ್ಲಿ ಪ್ರಜ್ಞಾಪೂರ್ವಕವಾಗಿ ಬರಬೇಕು. ಇವು ಬಹಳ ಒಳ್ಳೆಯದು. ಕಷ್ಟ ಗೊತ್ತಾಗಬೇಕು ಎಲ್ಲ ಸಾಧಕರಿಗೂ, ನಾನೇನು ಕಷ್ಟಪಟ್ಟೆ ಇಲ್ಲಿ. ಆಮೇಲೆ ದೊಡ್ಡವರಾದ್ಮೇಲೂ ಸಹಿತ ಕಷ್ಟವನ್ನು ಮರಿಬಾರ್ದು. ನಾನು ಹಿಂದೆ ಏನಿದ್ದೆ, ಚಿಕ್ಕವನಿದ್ದಾಗ ಏನಿದ್ದೆ, ಅದನ್ನು ಯಾರೂ ಕೂಡ ಮರಿಬಾರ್ದು. ಒಬ್ಬ ರಾಜ ರಾಜನ ಕಥೆ ಬರ್ತದೆ. ಅವನು ಒಬ್ಬಂಟಿಯಾಗಿ ಹೋಗೋದು, ಕೂತ್ಕೊಳ್ಳೋದು. ಒಬ್ಬಂಟಿಯಾಗಿ ಕೂತ್ಕೊಂಡು ಏನೋ ನೋಡ್ತಿದ್ದ, ವಸ್ತುಗಳನ್ನೆಲ್ಲ ನೋಡ್ತಿದ್ದ. ಆಮೇಲೆ ಕೆಲವ್ರಿಗೆ ಸಂಶಯ ಬಂತು, ಏನು ಅಂತಂದರೆ, ಇವನು ಏನು ಮಾಡ್ತಾನೆ ಇವನು ಒಬ್ಬಂಟಿಯಾಗಿ ಬಾಗಿಲಾಕೊಂಡು ಏನು ಮಾಡ್ತಾನೆ ಇವನು? ಯಾರೋ ಕಷ್ಟಪಟ್ಟು ಸಾಧಿಸಿ ಅವನೊಂದು ಪೆಟ್ಟಿಗೆ ಇಟ್ಕೊಂಡಿದ್ದ, ಸಣ್ಣ ಪೆಟ್ಟಿಗೆ, ಯಾರಿಗೂ ಕೊಟ್ಟಿರಲಿಲ್ಲ ಅದನ್ನು. ಸಣ್ಣ ಪೆಟ್ಟಿಗೆ ಯಾರಿಗೂ ಕೊಟ್ಟಿರಲಿಲ್ಲ, ರಾಣಿಯರಿಗೂ ಹೇಳಿರಲಿಲ್ಲ, ಮಂತ್ರಿಗಳಿಗೂ ಹೇಳಿರಲಿಲ್ಲ, ಮಕ್ಕಳಿಗೂ ಹೇಳಿರಲಿಲ್ಲ. ಅವನ ಹತ್ರ ಮಾತ್ರ ಆ ಪೆಟ್ಟಿಗೆ ಇತ್ತು. ಅದನ್ನು ದಿವಸ ತೆಗೆದು ನೋಡ್ತಿದ್ದ. ಪೂಜೆ ಪೂಜಾ ಪೆಟ್ಟಿಗೆ ಇಟ್ಕೊಂಡು ಇಟ್ಕೊಂಡಿದ್ದ. ಕಷ್ಟಪಟ್ಟು ಒಬ್ಬ ಮಂತ್ರಿ ಏನು ಮಾಡ್ದ, ಅದನ್ನು ಹೇಗೋ ಅದನ್ನು ಕದ್ದು ಆ ಪೆಟ್ಟಿಗೆಯಲ್ಲಿ ಏನಿದೆ ಅಂತ ಚೆಕ್ ಮಾಡ್ದ. ಚೆಕ್ ಮಾಡಿ ನೋಡ್ದ. ಅದರಲ್ಲಿ ಏನಿತ್ತಪ್ಪ ಅಂದರೆ ಒಂದು ಕಂಬಳಿಯ ಚೂರಿತ್ತು. ಕಂಬಳಿ ಗೊತ್ತಲ್ಲ ನಿಮಗೆಲ್ಲ, ಕಂಬಳಿ ಒದ್ಕೊಂತಾರಲ್ಲ, ಆ ಕಂಬಳಿಯ ಚೂರು ಇತ್ತು ಅದರೊಳಗಡೆ. ಒಂದು ಸಣ್ಣ ಕಡ್ಡಿ ತುಂಡಿತ್ತು, ಒಂದು ಕಣ್ಣ ಸಣ್ಣ ಕಡ್ಡಿ ತುಂಡು, ಒಂದು ಕಂಬಳಿ ಚೂರು, ಒಂದು ಹರಿದ ಚಿಂದಿ ಬಟ್ಟೆ, ಈ ಥರದ್ದೆಲ್ಲ ಇಟ್ಕೊಂಡಿದ್ದ. ಮಂತ್ರಿ ಅವನು ಬಹಳ ಆತ್ಮೀಯ ರಾಜನಿಗೆ. ರಾಜರೇ, ನಿಮ್ಮ ಗುಟ್ ನಿಮ್ಮ ಗುಟ್ಟನ್ನು ನಾನು ಭೇದಿಸ್ಬಿಟ್ಟೆ. ಏನಪ್ಪ ಗುಟ್ಟು ಭೇದಿಸ್ದೆ ಅಂತ ಕೇಳಿ. ಇಲ್ಲ, ನಿಮ್ಮದು ನೀವು ಒಬ್ಬರೇ ಇದ್ದಾಗ ಏನು ಪೂಜೆಗೆ ಅಂತ ಹೋಗ್ತಿರಲ್ಲ, ಧ್ಯಾನಕ್ಕೆ ಅಂತ ಹೋಗ್ತಿರಲ್ಲ, ಆವಾಗ ಒಂದು ಕಂಬಳಿ ತುಂಡು, ಆಮೇಲಿಂದ ಏನು ಈ ಒಂದು ಕಡ್ಡಿ ಒಂದು ತುಂಡು, ಒಂದು ಚಿಂದಿ ಬಟ್ಟೆ, ಇದೆಲ್ಲ ಇಟ್ಕೊಂಡಿರಲ್ಲ, ಏನಕ್ಕೆ?
ಹೇಳಲೇಬೇಕಾ ಅಂತಂದು. ಹೌದು ಹೇಳಬೇಕು, ನಮಗೆ ಬೇಕಾದ್ರೆ ಗುಟ್ಟು ಏನು ಅಂತ ಹೇಳಿ. ಏನಿಲ್ಲಪ್ಪ, ನಾನು ರಾಜ ಆಗೋದಕ್ಕೆ ಮುಂಚೆ ಒಬ್ಬ ಕುರುಬ ಹುಡುಗನಾಗಿದ್ದೆ, ಕುರಿ ಕಾಯ್ತಾ ಇದ್ದೆ. ನನ್ನ ಲಕ್ಷಣವನ್ನು ನೋಡಿ ಒಬ್ಬ ಮಾತೃ ಹೃದಯ ಹೃದಯಿಯಾದಂತಹ ರಾಣಿ, ರಾಜ ರಾಣಿಯರು ನನ್ನನ್ನು ದತ್ತು ತಗೊಂಡ್ರು, ಬೆಳೆಸಿದರು, ರಾಜಕುಮಾರನನ್ನಾಗಿ ಮಾಡಿದರು, ಕಡೆಗೆ ಮದುವೆ ಮಾಡಿ ರಾಜನನ್ನಾಗೂ ಕೂಡ ಮಾಡಿದರು. ಆದರೆ ಮತ್ತು ಅಷ್ಟೆಲ್ಲ ಆದಮೇಲೂ ಇದನ್ನೆಲ್ಲ ಯಾಕೆ ಇಟ್ಕೊಂಡಿದ್ದೀರಾ ಅಂತ ಕೇಳ್ದೆ. ಏನಿಲ್ಲ, ನನಗೆ ಅಹಂಕಾರ ಬರಬಾರ್ದು, ನಾನು ನನ್ನ ಪೂರ್ವಸ್ಥಿತಿಯನ್ನು ಮರಿಬಾರ್ದು, ಮರೆತರೆ ನಾನು ಪ್ರಜೆಗಳನ್ನು ಸರಿಯಾಗಿ ನೋಡ್ಕೊಳ್ಳಲ್ಲ, ಅಹಂಕಾರಿ ಆಗ್ಬಿಡ್ತೀನಿ, ಅವಿವೇಕಿ ಆಗ್ಬಿಡ್ತೀನಿ. ಅದಕ್ಕೆ ಇದನ್ನು ಆವಾಗ ಆವಾಗ ನಾನು ದಿವಸ ನೋಡೋದು ಏನಕ್ಕೆ ಅಂತಂದರೆ, ನಾನು ಹಿಂದೆ ಹೀಗಿದ್ದೆ, ಇವಾಗ ಹೀಗಾಗಿದ್ದೀನಿ, ಆದರೆ ನನ್ನ ಪೂರ್ವಸ್ಥಿತಿ ಮೊದಲು ಹೀಗಿತ್ತು, ಅದಕ್ಕೆ ಅಂಥವ್ರಿಗೂ ಕೂಡ ನಾನು ಅನ್ಯಾಯ ಮಾಡಬಾರ್ದು, ಅಂಥವ್ರಿಗೂ ಕೂಡ ನಾನು ಮೋಸ ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿ ನಾನು ಇದನ್ನು ಆವಾಗ ಅವಾಗ ಎಚ್ಚರಿಸ್ಕೊಳ್ಳೋದಕ್ಕೋಸ್ಕರ ನೋಡ್ತೀನಿ. ಹೌದು, ರಾಜಕಾರಣಿಗಳು ವಿಶೇಷವಾಗಿ ಯೋಗಿಗಳು, ಆಮೇಲಿಂದ ತ್ಯಾಗಿಗಳು, ಸಿದ್ಧಪುರುಷರು, ಅವರು ಅಧಿಕಾರ ಸ್ಥಾನಕ್ಕೆ ಹೋಗೋದೇ ಇಲ್ಲ, ಬೇಡ ಅಂತ ಹೇಳ್ತಾರೆ ಅವರು. ಹಿಮಾಲಯದಲ್ಲಾದರೂ ಇರ್ತಾರೆ, ಇಲ್ಲ ಸಣ್ಣ ಗುಡಿಸಲುಗಳಲ್ಲಿ ಇರ್ತಾರೆ, ಸಣ್ಣ ಸಣ್ಣ ಗುಡಿಗಳಲ್ಲಿ ಮಠಗಳಲ್ಲಿ ಇರ್ತಾರೆ. ಮಠಗಳಲ್ಲಿ ಇದ್ದರೂ ಕೂಡ ಅವ್ರು ಎಲ್ಲ ಜವಾಬ್ದಾರಿಯನ್ನು ತಾವೇ ತಗೊಳ್ಳಲ್ಲ, ಎಲ್ಲ ಅಧಿಕಾರವನ್ನು ತಾವೇ ಅನುಭವಿಸಲ್ಲ. ಎಲ್ಲರೂ ಕೊಟ್ಟು ಕೆಲಸ ಮಾಡಿಸ್ತಾರೆ ಅವರು. ನಿಜವಾದ ಯೋಗಿ ತಾನು ಎಲ್ಲದರಲ್ಲೂ ಮುಂದೆ ಇರಬೇಕು ಅಂತ ಏನು ಬಯಸಲ್ಲ. ಆದರೆ ರಾಜಕಾರಣ ಅಂದರೆ ರಾಜ ಆದರೆ, ಮಂತ್ರಿ ಆದರೆ, ಅಧಿಕಾರಿ ಆದರೆ ಹಿಂದಿನದನ್ನು ಮರೆತುಬಿಟ್ಟು ಅವರು ಮತ್ತೆ ತಮ್ಮ ಏನು ಅಹಂಕಾರಕ್ಕೆ, ಅವಿವೇಕತನಕ್ಕೆ ಬಿದ್ದುಬಿಡ್ತಾರೆ. ಅವರಿಗೆ ಜ್ಞಾಪಿಸ್ಬೇಕು, ಪ್ರಜ್ಞೆ ಮೂಡಬೇಕು, ನನ್ನ ಹಿಂದಿನ ಪರಿಸ್ಥಿತಿ ಏನಿತ್ತು ಮತ್ತು ಹಿಂದಿನ ಸಾಧನೆಯಲ್ಲಿ ನಾನು ಏನು ಕಷ್ಟಪಟ್ಟಿದ್ದೀನಿ ಅದು ಎಲ್ಲವನ್ನು ಅರ್ಥ ಮಾಡಿಕೊಂಡ್ರೆ ಮಾತ್ರ ಅವನು ನಿಜವಾದ ಪ್ರಜ್ಞಾಪೂರ್ವಕವಾಗಿ ಇವನ್ನೆಲ್ಲ ಸಾಧಿಸ್ತಾನೆ. ಶ್ರದ್ಧೆ, ವೀರ್ಯ, ಸ್ಮೃತಿ ಮತ್ತು ಸಮಾಧಿಯನ್ನು ಪ್ರಜ್ಞಾಪೂರ್ವಕವಾಗಿ ಸಾಧಿಸ್ತಾನೆ. ಇಲ್ಲದೆ ಹೋದರೆ ಅವನು ಸುಲಭವಾಗಿ ಬಂದ್ಬಿಟ್ಟಿದೆ ಅಂತ ತಿಳ್ಕೊಂಡು ನಾನೇನೋ ಆಗೋಗ್ಬಿಟ್ಟಿದ್ದೀನಿ, ನಾನು ಅವತಾರ ಪುರುಷ. ಈ ಜಗತ್ತಿನಲ್ಲಿ ಅವತಾರ ಪುರುಷರು ಅಂತ ನನ್ನ ಪ್ರಕಾರ ಸಚ್ಚಿದಾನಂದ ಸ್ವರೂಪ ಒಮ್ಮೆಗೆ ಅವತರಿಸಲ್ಲ. ಅದು ಅತ್ಯಂತ ನಿಷ್ಠುರವಾದಂತಹ ತತ್ವ ಪರಮಾತ್ಮ ತತ್ವ. ಯಾರಿಗೂ ಸುಲಭವಾಗಿ ಬಿಟ್ಕೊಡಲ್ಲ ತನ್ನ ಗುಟ್ಟನ್ನು. ಜನ್ಮ ಜನ್ಮಾಂತರದಲ್ಲಿ ಸಾಧನೆ ಮಾಡಿ ಈಗ ಶ್ರೀಕೃಷ್ಣನನ್ನ ಜಗದ್ಗುರು ಅಂತ ಹೇಳ್ತಾರೆ ಅವರ ಭಕ್ತರು. ಆಮೇಲೆ ಗೀತಾಚಾರ್ಯ ಅಂತ ಕರೀತಾರೆ. ಇರಬಹುದು ಅಥವಾ ಇಲ್ಲದೇನೂ ಇರಬಹುದು. ಯಾಕಂದರೆ ಗೀತೆಯನ್ನು ರಚಿಸಿದವರು ವೇದವ್ಯಾಸರು. ಮತ್ತು ಕೃಷ್ಣನಿಗೆ ಅನೇಕ ರೀತಿಯ ಆರೋಪಗಳನ್ನು ಕಟ್ಟಿದ್ದಾರೆ. ಜಾರ ಚೋರ ಅಂತೆಲ್ಲ ವರ್ಣಿಸ್ತಿರ್ತಾರೆ. ಆದರೆ ವಾಸ್ತವಿಕವಾಗಿ ಶ್ರೀಕೃಷ್ಣ ಎಷ್ಟು ಎಂಥ ಒಳ್ಳೆ ಸಾಧಕ ಅಂತಕ್ಕಂಥದ್ದನ್ನು ಈ ಪುರಾಣಕಾರರು ಮುಚ್ಚಿಟ್ಬಿಟ್ಟಿದ್ದಾರೆ ಅವತಾರ ಪುರುಷನನ್ನು ಮಾಡಕ್ಕೆ ಹೋಗಿ. ಆದರೆ ಶ್ರೀಕೃಷ್ಣ ಒಬ್ಬ ಶ್ರೀಕೃಷ್ಣ ಆಗಬೇಕಾದ್ರೆ ಅದು ಒಂದೇ ಜನ್ಮದಲ್ಲಿ ಆಗಿಲ್ಲ ಅನ್ನೋದನ್ನು ಕೃಷ್ಣ ಕೂಡ ಹೇಳ್ತಾರೆ. ಅದನ್ನು ಭಗವದ್ಗೀತೆಯಲ್ಲಿ ಹೇಳ್ತಾರೆ. ಅರ್ಜುನನ್ ಹೇಳುವಾಗ ಅದು ವೇದವ್ಯಾಸರು ಹೇಳಿದಾರೋ ಶ್ರೀಕೃಷ್ಣನೇ ಹೇಳಿದಾರೋ ಗೊತ್ತಿಲ್ಲ. ಆದರೆ ಶ್ರೀಕೃಷ್ಣ ಹೇಳೋದೇನೆಂದರೆ, ಅರ್ಜುನ, ನಿನಗೂ ಅನೇಕ ಜನ್ಮಗಳು ಬಂದಿದೆ, ನನಗೂ ಅನೇಕ ಜನ್ಮಗಳು ಬಂದಿದೆ, ಆದರೆ ನಿನ್ನ ಜನ್ಮ ನಿನಗೆ ಗೊತ್ತಿಲ್ಲ, ನನ್ನ ಜನ್ಮ ನನಗೆ ಗೊತ್ತಿದೆ ಅಂತ ಹೇಳ್ತಾರೆ. ಅಂದರೆ ಪ್ರಜ್ಞಾಪೂರ್ವಕವಾಗಿ ಇವರು ಹುಟ್ಟಿದ ತಮ್ಮ ಹಿಂದಿನ ಜನ್ಮ ಏನಿತ್ತು ಅಂತಕ್ಕಂಥದ್ದನ್ನು ತಿಳ್ಕೊಂಡು ಅವರು ಅಹಂಕಾರಿಗಳಾಗಲಾರ್ದೇನೆ, ಅವರು ಅವಿವೇಕಕ್ಕೆ ಬೀಳಲಾರ್ದೇನೆ ಅವರು ಜಗತ್ತನ್ನು ಉದ್ಧರಿಸ್ತಾರೆ. ಆದರೆ ತಾವು ಮಾತ್ರ ತಮ್ಮ ನಿಜ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡು, ಶ್ರೀಕೃಷ್ಣ ಒಬ್ಬ ರಾಜ ಆದರೂ ಕೂಡ, ಚಕ್ರವರ್ತಿ ಆಗುವ ಸಾಮರ್ಥ್ಯ ಇದ್ದರೂ ಕೂಡ, ಅವನ ಕೊನೆಗೆ ಅವನ ಅಂತ್ಯ ಹೇಗೆ ಬರುತ್ತೆ ಅಂದರೆ, ಒಂದು ಮರದ ಮೇಲೆ ಕೂತಾಗ ಅದರಲ್ಲಿ ಒಬ್ಬ ಬೇಡನ ಬಾಣದಿಂದನೇ ಅವನು ತೀರ್ಕೊಳ್ತಾನೆ. ಅದಕ್ಕೆ ಅವಕಾಶ ಕೊಡ್ತಾನೆ ಕೃಷ್ಣ, ಪ್ರಜ್ಞಾಪೂರ್ವಕವಾಗಿ ಗೊತ್ತಿದ್ರೂ ಕೂಡ ಅದನ್ನು ತಪ್ಪಿಸ್ಕೊಳ್ಳೋಕೆ ಹೋಗಲ್ಲ. ಯಾಕಂದರೆ ನನ್ನ ನಿಯಮ, ವಿಧಿ ನಿಯಮ ಹೀಗೆ ಇದೆ, ಆದ್ದರಿಂದ ನಾನು ಹೀಗೆ ಸಾಯಬೇಕು ಅಂತಕ್ಕಂಥದ್ದು ಅವನ ಒಂದು ಪ್ರಜ್ಞಾಪೂರ್ವಕವಾದ ನಿರ್ಣಯವಾಗಿರ್ತದು. ಪ್ರಜ್ಞಾಪೂರ್ವಕವಾಗಿ ಸಾಧಿಸುವವರು ಅನೇಕ ಜನ, ಕೆಲವರು ಪ್ರಜ್ಞಾಪೂರ್ವಕವಾಗಿ ಸಾಧಿಸೋದಿಲ್ಲ. ಅವರು ಹಿಂದಿನ ಜನ್ಮದ ಸಾಧನೆಯ ಫಲ ಇರುತ್ತೆ, ಆದರೆ ಅವರು ಮರೆತು ಅದನ್ನು ಅವರು ಯೋಗಭ್ರಷ್ಟರಾಗುವ ಸಾಧ್ಯತೆ ಇರುತ್ತೆ ಅನ್ನುವಂತಹ ಮಾತನ್ನು ಈ ಸೂತ್ರದಲ್ಲಿ ಹೇಳ್ತಾರೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.